Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಯಾರೆಲ್ಲ ಹೊಸೊಬ್ರು ನನ್ನ ವೀಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಹಾಗೆಯೇ ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ಇವತ್ತು ಸುಮಾರು ಒಂದು 10:30 ಆಗಿದೆ. 10:30ಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಟೈಮು ನನ್ನ ಅಡುಗೆ ಮನೆ ಯಾವ ರೀತಿ ಮೆಸ್ಸಿ ಆಗಿರುತ್ತೆ, ಅದನ್ನು ನಾನು ಯಾವ ರೀತಿ ಕ್ಲೀನ್ ಮಾಡ್ಕೋತೀನಿ ಅನ್ನೋ ಕಿಚನ್ ರುಟೀನ್ನ ತೋರಿಸ್ತಾ ಇದ್ದೀನಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆಯೇ ನಿಮಗೆ ಅಲ್ಲಿ ಕಾಣ್ತಾ ಇರ್ಬೋದು ನೋಡಿ, ಕಾಟ್ ಮೇಲೆ ನೋಡಿ, ಇದು ಅಲ್ಲಿದ್ದಿದ್ದು. ಇದ್ರ ಹೆಸರು ಬಂದು ರಾಮಫಲ ಅಂತ ಹೇಳಿ. ಇದು ಆ್ಯಕ್ಚುಲಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ನನ್ನ ಹಸ್ಬೆಂಡ್ ಫ್ಯಾಕ್ಟ್ರಿಲಿ ಬಿಟ್ಟಿತ್ತಂತೆ, ಸೊ ತಗೊಂಬಂದು ಇಟ್ಟಿದ್ದಾರೆ. ತುಂಬಾ ಹಣ್ಣಾಗಿದೆ. ಆ್ಯಕ್ಚುಲಿ ನಾವು ತಿಂದ್ವಿ. ಇದು ನಮ್ಮ ಅಪ್ಪಾಜಿಗೆ ಇಷ್ಟ ಈ ಹಣ್ಣಂದರೆ, ಸೊ ಅವ್ರಿಗೆ ಕೊಟ್ಟು ಕಳ್ಸೋಣ ಅಂತೇಳಿ ಹಾಗೆ ತೆಗ್ದಿಟ್ಟಿದ್ದೀನಿ. ಒಂದು ಕವರ್ಗೆ ಹಾಕಿಡ್ಬೇಕು ಇದನ್ನು. ಆ್ಯಕ್ಚುಲಿ BP ಇರೋರು, ಶುಗರ್ ಇರೋರು ಎಲ್ಲ ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ತಿಂದ್ವಿ, ತುಂಬ ಅಲ್ಲೇ ಬೋರ್ ಹೊಡಿತು ನಮಗೂ. ಮತ್ತು ತಿರ್ಗಾ ನಮ್ಮ ಯಜಮಾನ್ರು ನೆನ್ನೆ ತಗೊಂಬಂದಿದ್ರು. ಸೊ ಹಂಗಾಗಿ ನಮಗೆ ಸಾಕು ಅನ್ನಿಸ್ತು, ವೇಸ್ಟ್ ಮಾಡೋದು ಬೇಡ, ನಮ್ಮ ಅಪ್ಪಾಜಿಗೆ ಇಷ್ಟ ಇದು. ಸೊ ಹಂಗಾಗಿ ಅವ್ರಿಗೆ ಕೊಟ್ಟು ಕಳ್ಸೋಣ ಅಂತ ಹೇಳಿ ತೆಗ್ದಿಟ್ಟಿದ್ದೀನಿ. ಇನ್ನು ಇವತ್ತು ನನ್ನ ತಮ್ಮನಿಗೆ ಮಾರ್ನಿಂಗ್ ಶಿಫ್ಟ್ ಇದೆ. ಸೊ ಹಂಗಾಗಿ ಅವನಿಗೆ ಬರೋಕ್ಕೆ ಕಾಲಿಗೆ ಬರ್ತಾನೆ, ಆವಾಗ ಒಂದು ಕವರ್ಗೆ ಹಾಕಿ ಕೊಟ್ಟು ಕಳಿಸ್ತೀನಿ. ವೇಸ್ಟ್ ಮಾಡಬಾರ್ದಲ್ವ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಆಲ್ಮೋಸ್ಟ್ ಎಲ್ಲರಿಗೂ ಸಿಗಲ್ಲ, ಕೆಲವೊಬ್ರು ದುಡ್ಡು ಕೊಟ್ಟು ತಿಂತಾರೆ. ಸೊ ಹಂಗಾಗಿ ನಮ್ಮ ಅಪ್ಪಾಜಿಗೂ ಇಷ್ಟ ಇರೋದ್ರಿಂದ ಸೊ ಕೊಟ್ಟು ಕಳ್ಸೋಣ ಅಂದ್ಕೊಂಡಿದ್ದೀನಿ. ಓಕೆ ಬನ್ನಿ, ಇನ್ನೂ ತಡ ಮಾಡೋದು ಬೇಡ, ವೀಡಿಯೋ ಸ್ಟಾರ್ಟ್ ಮಾಡೋಣ. ಮತ್ತೆ ಕೊರೆದು ಕೊರೆದು ನಿಮಗೆ ಬೋರ್ ಮಾಡಲ್ಲ. ಬನ್ನಿ. ಓಕೆ ಫ್ರೆಂಡ್ಸ್, ನೋಡಿ ನನ್ನ ಕಿಚನು ಯಾವ ರೀತಿ ಮೆಸ್ಸಿಯಾಗಿದೆ. ಇವತ್ತು ಬೆಳಿಗ್ಗೆ ರೊಟ್ಟಿ ಮಾಡಿದ್ದೆ. ಸೊ ರೊಟ್ಟಿ ಮಾಡಿದ್ರೆ ಈ ರೀತಿ ಗ್ಯಾಸ್ ಸ್ಟವ್ ಎಲ್ಲ ಹೇಗೆ ಹೇಗೆ ಗಲೀಜಾಗಿರುತ್ತೆ ಅಂತ ತೋರಿಸ್ತೀನಿ ನೋಡಿ, ತೋರಿಸ್ತಾ ಇದ್ದೀನಿ. ರೊಟ್ಟಿ ಮಾಡಿದ್ರೆ ಈ ರೀತಿ ಗಲೀಜಾಗುತ್ತೆ ನನ್ನ ಅಡುಗೆ ಮನೆ ಮಾತ್ರ. ಇದು ಆ್ಯಕ್ಚುಲಿ ಇದು ರಾತ್ರಿ <laughs> ಬೋಂಡ ಮಾಡಿದ್ದೆ, ಅದು ಸ್ವಲ್ಪ ಉಳ್ಕೊಂಡಿತ್ತು. ಸೊ ಅದು ಇದ್ರದ್ದು ಜಾಡ್ರಿ ಬೇಕಾಗಿತ್ತು, ಕೆಳಗಡೆ ಮಾಮೂಲಿ ಸೊಪ್ಪು ಸೋಸೋ ಜಾಡ್ರಿ ಅದು ಬೇಕಾಗಿತ್ತು. ಅದರೊಳಗೆ ಇದು ಇದ್ದಿದ್ದರಿಂದ ಸೊ ಅದನ್ನು ಈ ಪ್ಲೇಟಿಗೆ ಹಾಕ್ಬಿಟ್ಟು ಅದು ಈಗ ಜಸ್ಟ್ ತೊಗೊಂಡೆ ನೋಡಿ. ಓಕೆ, ಇದನ್ನೆಲ್ಲ ಹೇಗೆ ಕ್ಲೀನ್ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಇಲ್ಲಿ ಪಾತ್ರೆಗಳು, ಅಂದರೆ ನಮ್ಮನೆ ಸಿಂಕ್ ಇಲ್ಲ, ಸಿಂಕ್ ಇದ್ದರೆ ನಾನು ಈ ರೀತಿ ಉಳಿಸ್ಕೊಳ್ಳಲ್ಲ, ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತೀನಿ. ಸೊ ನಾನು ಆಚೆ ತಗೊಂಡೋಗಿ ತೊಳೆಯೋದಾಗಿರೋದ್ರಿಂದ ಒಂದು ಸತಿ ಹಾಕ್ಕೊಂಡು ತಗೊಂಡೋಗಿ ಆಮೇಲೆ ತೊಳ್ಕೊತೀನಿ.
ಓಕೆ ಬನ್ನಿ, ಕ್ಲೀನ್ ಮಾಡೋದು ತೋರಿಸ್ತೀನಿ.
ಬನ್ನಿ. ನಾನು
ಮೊದಲಿಗೆ ಅಲ್ಲಿದ್ದಿದ್ದ ಅನ್ವಾಂಟೆಡ್ ಪ್ಲೇಟ್ಸ್ಗಳು, ಅಂದರೆ ಯೂಸ್ ಮಾಡಿಲ್ಲ ಅಂಥದ್ದು ಕೆಲವೊಂದು ನನ್ನ ಮಗ ತೆಗ್ದು ಕೆಳಗಿಟ್ಟಿರ್ತಾನೆ. ಸೊ ಅದನ್ನೆಲ್ಲ ನೀಟಾಗಿ ಹಾಗೆ ಕ್ಲೀನ್ ಮಾಡ್ಕೊಂಡು ಬಟ್ಟೆನಲ್ಲೆಲ್ಲ ಒರೆಸ್ಕೊಂಡು ಅದನ್ನ ಹಾಗೆ ತಟ್ಟೆ ಸ್ಟ್ಯಾಂಡಿಗೆ ಜೋಡಿಸ್ಕೊಂಡೆ. ಹಾಗೆ ಸಾಂಬಾರೆಲ್ಲ ಇದ್ದಿದ್ದು ದೊಡ್ಡ ಪಾತ್ರೆಲಿತ್ತು, ಸೊ ಅದನ್ನೆಲ್ಲ ಸಣ್ಣ ಪಾತ್ರೆಗೆಲ್ಲ ಹಾಕ್ಕೊಂಡು, ಹಾಗೆ ಸ್ವಲ್ಪ ರಾತ್ರಿ ಅನ್ನ ಎಲ್ಲ ಇತ್ತು, ಅದನ್ನೆಲ್ಲನೂ ಮುದ್ದೆ ಪಾತ್ರೆಗೆ ಹಾಕ್ಕೊತಾ ಇದ್ದೆ. ಮುದ್ದೆ ಪಾತ್ರೆ ಸ್ವಲ್ಪ ನೀಟಾಗಿ ಎಲ್ಲ ನಾನು ಜಾಸ್ತಿ ಹಿಟ್ಟೆಲ್ಲ ಉಳ್ಕೊಳ್ಳೋಂಗೆ ಮಾಡಲ್ಲ, ನೀಟಾಗಿ ಕೆರೆದ್ಬಿಟ್ಟು ಮುದ್ದೆ ಪಾತ್ರೆನ ಇದು ಮಾಡ್ಕೊಂಡಿರ್ತೀನಿ ನಾನು. ಅದು ಮಾಡಿಬಿಟ್ಟು ನೆಕ್ಸ್ಟ್ ಅದಕ್ಕೆ ರಾತ್ರಿ ಅನ್ನ ಇತ್ತು, ಅದನ್ನು ಹಾಗೆ ತೊಳೆದ್ಬಿಟ್ಟು ಅದರೊಳಗೆ ಹಾಕಿಟ್ಕೊಂಡೆ. ನೆಕ್ಸ್ಟ್ ಅದೆಲ್ಲ ಸಟ್ರೇಟ್ ಆದಮೇಲೆ ನೀಟಾಗಿ ಗ್ಯಾಸ್ ಮೇಲೆ ನೀಟಾಗಿ ಎಲ್ಲನೂ ನೀರು ಚುಂಬಿಸ್ಕೊತೀನಿ. ಹೇಗೇನಂದರೆ ಏನಾದರೂ ಮುಸ್ರೆ ಏನಾದರೂ ಇತ್ತು ಅಂದರೆ ನೀಟಾಗಿ ಎಲ್ಲನೂ ನೆನೆಯುತ್ತೆ ಅಂತೇಳಿ ಗ್ಯಾಸಿಗೆ ಹಾಗೆ ಗ್ಯಾಸ್ ಕಟ್ಟೆಗೆ ಎಲ್ಲದಕ್ಕೂ ನೀಟಾಗಿ ನೀರು ಚುಂಬಿಸ್ಕೊಂಡ್ರೆ ಸ್ವಲ್ಪ ನೆನೀತಾ ಇರುತ್ತೆ. ಸೊ ಅದನ್ನೆಲ್ಲ ನೆನಿಲಿಕ್ಕೋಸ್ಕರ ಮುಸ್ರೆ ಎಲ್ಲೆಲ್ಲಿತ್ತೋ ಅಲ್ಲೆಲ್ಲ ನೀಟಾಗಿ ನೀರೆಲ್ಲ ಹಾಕ್ಕೊಂಡು ಅದಾದಮೇಲೆ ನಾನು ನೆಕ್ಸ್ಟು ಲೆಫ್ಟ್ ಸೈಡಲ್ಲಿ ನಿಮ್ಗೆ ನೋಡಿರ್ತೀರ ತಟ್ಟೆ ಸ್ಟ್ಯಾಂಡ್ ಇದೆ. ಆ ತಟ್ಟೆ ಸ್ಟ್ಯಾಂಡೆಲ್ಲ ಸ್ವಲ್ಪ ಗಲೀಜಾಗಿರುತ್ತೆ. ಸೊ ಅದನ್ನೆಲ್ಲನೂ ಕೂಡ ಹಾಗೇ ಅದು ನೆನೆಯೋಷ್ಟೊತ್ತಿಗೆ ಗ್ಯಾಸ್ ಕಟ್ಟೆಗೆ ಹಾಕಿರೋ ನೀರೆಲ್ಲ ನೆಂದು ಅದು ಮುಸ್ರೆ ಬಿಡೋಷ್ಟೊತ್ತಿಗೆ ಅದೆಲ್ಲ ಒರೆಸ್ಕೊಳ್ಳೋಣ ಅಂತೇಳಿ ಅದನ್ನು ಕೂಡ ನೀಟಾಗಿ ಎಲ್ಲನೂ ಕ್ಲೀನ್ ಮಾಡ್ಕೊತಾ ಇದ್ದೆ. ಅಂದರೆ ಅಲ್ಲಿ ಯಾವಾಗಲೂ ಜಾಸ್ತಿ ಕೈ ಆಡಿಸ್ತಾ ಇರ್ತೀವಲ್ಲ, ಸೊ ಹಂಗಾಗಿ ಅಲ್ಲೂ ಕೂಡ ನಾನು ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಹಂಗಾಗಿ ಅದನ್ನು ನೆನಿಲಿಕ್ಕೆ ಬಿಟ್ಬಿಟ್ಟು ಪಕ್ಕದಲ್ಲೇ ಸ್ವಲ್ಪ ಗಂಟಲು ಪ್ರಾಬ್ಲಮ್ ಇದೆ, ಪಕ್ಕದಲ್ಲೇ ಸ್ಟ್ಯಾಂಡೆಲ್ಲ ಸ್ವಲ್ಪ ಗಲೀಜಾಗುತ್ತೆ. ಕೆಳಗಡೆ ಸ್ಟ್ಯಾಂಡ್ ಯಾವುದು ಅಷ್ಟೊಂದು ಗಲೀಜಾಗಲ್ಲ, ಮೇಲ್ಗಡೆ ಚೊಂಬು ಲೋಟ ಎಲ್ಲ ಇಟ್ಕೊಂಡಿರ್ತೀನಲ್ಲ ಆ ಸ್ಟ್ಯಾಂಡ್ ಒಂದು ಸ್ವಲ್ಪ ಜಾಸ್ತಿ ಗಲೀಜಾಗುತ್ತೆ. ಯಾಕೆಂದರೆ ಹುಡುಗ ಮತ್ತು ಎಲ್ಲ ನಾನಾಗಲಿ ನನ್ನ ಯಜಮಾನ್ರು ಎಲ್ಲ ನಮ್ಮ ಮಗ ಆಗಲಿ ಎಲ್ಲರೂ ಕೂಡ ಆ ಸ್ಟ್ಯಾಂಡಲ್ಲಿ ಜಾಸ್ತಿ ಕೈ ಆಡಿಸೋದು. ಯಾಕಂದರೆ ಅಲ್ಲಿ ನೀರಿನ ಗ್ಲಾಸು ಚೊಂಬು ಎಲ್ಲ ಇರೋದ್ರಿಂದ ಅಲ್ಲದೆ ಯಾವುದಾದ್ರೂ ಒಂದು ಈ ಗ್ಯಾಸ್ ಕಟ್ಟೆ ಮೇಲೆ ಇಡೋಕ್ಕಾಗದೇ ಇರೋ ಕೆಲವೊಂದು ಐಟಮ್ಗಳನ್ನ ನಾನು ಸಡನ್ನಾಗಿ ಅಲ್ಲೇ ಇಟ್ಕೊಂಡ್ಬಿಡ್ತೀನಿ. ಕೆಲವೊಂದು ಹಿಟ್ಟುಗಳ್ನು ಕೂಡ ಬೆಳಗ್ಗೆ ಯೂಸ್ ಮಾಡಿ ಸಡನ್ನಾಗಿ ಅಲ್ಲೇ ಇಟ್ಟಿರ್ತೀನಿ. ಸೊ ಹಂಗಾಗಿ ಎಲ್ಲ ಸ್ವಲ್ಪ ಚೆಲ್ಕೊಂಡಿರುತ್ತೆ ಅಲ್ಲಿ. ಸೊ ಅದನ್ನೆಲ್ಲನೂ ಕೂಡ ನೀಟಾಗಿ ಗುಡಿಸ್ಕೊತಾ ಇದ್ದೆ. ಹಾಗೆ ಅದು ಲೋಟು ಸ್ಟ್ಯಾಂಡು ಕೂಡ ಕಿಟಕಿ ಏನಾದ್ರು ತೆಗ್ದಿದ್ದಾಗ ಸ್ವಲ್ಪ ಧೂಳೆಲ್ಲ ಬಂದಿರುತ್ತಲ್ಲ, ಸೊ ಅದು ಕೂಡ ಧೂಳಾಗ್ತಾ ಇರುತ್ತೆ. ಸೊ ಹಂಗಾಗಿ ನಾನು ಡೈಲಿ ಅವಾಗವಾಗ ಅದನ್ನು ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಇಲ್ಲಾಂದರೆ ಸಿಕ್ಕಾಪಟ್ಟೆ ಧೂಳಾಗಿ ಅಂಟಂಟಾದಂಗೆ ಆಗ್ಬಿಡುತ್ತದು. ಹಂಗಾಗಿ ಅಲ್ಲಲ್ಲೇ ಕ್ಲೀನ್ ಮಾಡ್ಕೊತೀನಿ.
ಓಕೆ ಫ್ರೆಂಡ್ಸ್, ನನಗೆ ಗೊತ್ತಿರೋಂಥ ಸಣ್ಣ ಕಿಚನ್ ಟಿಪ್ಸ್ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ನಾನು ಯಾವುದೇ ಥರದ್ದು ಜೆಲ್ಲು ಲಿಕ್ವಿಡ್ ಯೂಸ್ ಮಾಡ್ತಾಯಿಲ್ಲ. ಒಂದು ಹಾಫ್ ಓಲ್ಡ್ ನಿಂಬೆಹಣ್ಣಿಗೆ ಒಂದು ಚಮಚದಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ. ಈ ಸೋಡಾ ಹಾಕ್ಕೊಂಡು ನೀರು ಚುಮ್ಸ್ಕೊಂಡಿದ್ದೀನಲ್ಲ ಈ ಗ್ಯಾಸ್ ಸ್ಟವ್ಗೆ ನೀಟಾಗಿ ಈ ರೀತಿ ರಬ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ರಬ್ ಮಾಡಿಕೊಂಡ್ರೆ ಜಿಡ್ಡಿದ್ರೂ ಕೂಡ ಹೋಗುತ್ತೆ. ಓಕೆ ಫ್ರೆಂಡ್, ಫೈನಲಿ ಇದನ್ನು ರಬ್ ಮಾಡ್ಕೊಂಡಾಯಿತು. ಒಂದು 2ರಿಂದ 3 ನಿಮಿಷ ಬಿಟ್ಟರೆ ಸಾಕು, ಜಾಸ್ತಿ ಏನು ಬೇಡ. ತುಂಬ ಗಲೀಜಾಗಿದೆ ಸ್ಟವ್ ಅನ್ನೋದಾದರೆ ಒಂದು 5 to 10 minutes ಬಿಟ್ಟರೆ ಸಾಕು. ಇದನ್ನೆಲ್ಲ ಈ ರೀತಿ ರಬ್ ಮಾಡಿ, ಜಾಸ್ತಿ ಏನು ಗಲೀಜಾಗಿಲ್ಲ, ಸಿಂಪಲಾಗಿ ಗಲೀಜಾಗಿದೆ ಅಂದರೆ ಒಂದು 2 to 3 minutes ಆದರೆ ಸಾಕು. ಓಕೆ, ಈಗ ನೆಕ್ಸ್ಟ್ ಏನು ಮಾಡೋದು ಅಂದರೆ, ನಾನು ಯಾವುದು ಲಿಕ್ವಿಡ್ ಯೂಸ್ ಮಾಡ್ತಾಯಿಲ್ಲ. ನಾರ್ಮಲಿ ಇದು ಸರ್ಫೆಕ್ಸಲ್ ಸೋಪು. ಸೊ ಅದನ್ನೇ ಸ್ವಲ್ಪ ಈ ಸ್ಕ್ರಬ್ಬರ್ಗೆ, ಸ್ಟೀಲ್ ಸ್ಕ್ರಬ್ಬರ್ಗೆ ಹಾಕ್ಕೊಂಡು ಈ ರೀತಿ ರಬ್ ಮಾಡಿಕೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಓಕೆ, ಇದು ರಬ್ ಮಾಡಿದ್ದಾಯಿತು. ಹಾಗೆಯೇ ಮಾಮೂಲಿ ಗ್ಯಾಸ್ ಸ್ಟವ್ ಕೆಳಗಡೆದು ಕೌಂಟರ್ ಟಾಪ್ ಬರುತ್ತಲ್ಲ, ಸೊ ಅದನ್ನೆಲ್ಲ ನೀಟಾಗಿ ಇದೇ ಸ್ಕ್ರಬ್ಬರಲ್ಲೇ ಕ್ಲೀನ್ ಮಾಡ್ಕೊಂಬಿಟ್ರೆ ಆಯಿತು. ಇದಕ್ಕೆಲ್ಲ ನಿಂಬೆಹಣ್ಣು ಹಾಕ್ಬಾರ್ದು ಗೈಸ್, ಯಾಕೆಂದರೆ ಕೌಂಟರ್ ಟಾಪು ಬ್ಲ್ಯಾಕ್ ಕಲರ್ದು ಏನಾರು ಆದರೆ ನಿಂಬೆಹಣ್ಣು ಹಾಕ್ಬಿಟ್ರೆ ವೈಟ್ ವೈಟ್ ಆಗಿಬಿಡುತ್ತೆ. ಸೊ ಹಂಗಾಗಿ ಕೌಂಟರ್ ಟಾಪ್ಗೆಲ್ಲ ನಿಂಬೆಹಣ್ಣು ಹಾಕ್ಲಿಕ್ಕೆ ಹೋಗಬೇಡಿ. ವೈಟ್ ಕಲರ್ ಕೌಂಟರ್ ಟಾಪ್ ಆದರೆ ನಡೆಯುತ್ತೆ, ಬ್ಲ್ಯಾಕ್ ಆದರೆ ನನ್ನ ಪ್ರಕಾರ ನಿಂಬೆಹಣ್ಣು ಹಾಕೋದ್ರಿಂದ ವೈಟ್ ವೈಟ್ ಆಗುತ್ತೆ ಅಂತ ಅಂದ್ಕೊತೀನಿ. ಓಕೆ ಫ್ರೆಂಡ್ಸ್, ಇದನ್ನ ಇವಾಗ ನೀಟಾಗಿ ಈ ರೀತಿ ಕ್ಲೀನ್ ಮಾಡ್ಕೊಂಬಿಟ್ರೆ ನೋಡಿ ಗ್ಯಾಸ್ ಸ್ಟವ್ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ. ಆ ನಿಂಬೆಹಣ್ಣು ಹಾಕ್ಕೊಂಡು ಸ್ಕ್ರಬ್ ಮಾಡ್ಕೊಳ್ಳೋದ್ರಿಂದ ಈ ಥರ ಗ್ಯಾಸ್ ಸ್ಟವ್ಗಳು ಸ್ವಲ್ಪ ಶೈನಿಂಗ್ ಬರುತ್ತೆ ಫ್ರೆಂಡ್ಸ್. ಡೀಪ್ ಕ್ಲೀನ್ ಮಾಡೋದಾದರೆ ನಾನು ಆಚೆ ತಗೊಂಡೋಗಿ ನೀಟಾಗಿ ಎಲ್ಲನೂ ನಿಂಬೆಹಣ್ಣೆಲ್ಲ ಹಾಕ್ಕೊಂಡು ನೀಟಾಗಿ ನೀರೆಲ್ಲ ಹಾಕಿ ಮಾಮೂಲಿ ಸ್ಕ್ರಬ್ಬರಲ್ಲೆಲ್ಲ ಸ್ಕ್ರಬ್ ಮಾಡಿಕೊಂಡು ನೀಟಾಗಿ ತೊಳ್ಕೊಂಡೇ ಬಂದ್ಬಿಡ್ತೀನಿ. ಈಗ ಸಿಂಪಲಾಗಿ ಕ್ಲೀನ್ ಮಾಡ್ತಾ ಇರೋದ್ರಿಂದ ಸೊ ಹಾಗೆ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ನಿಮಗೆ ಈ ಟಿಪ್ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆಯೇ ಕೌಂಟರ್ ಟಾಪ್ನು ಕೂಡ ಅಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ.
ನಾನು ಹಾಗೆ ಡೈಲಿ ಅಟ್ಲೀಸ್ಟ್ ಸಿಂಪಲ್ಲಾಗಾರು ಒರೆಸ್ಕೊಳ್ಳೋದ್ರಿಂದ ಈ ಕೌಂಟರ್ ಟಾಪು ಏನು ಜಾಸ್ತಿ ಗಲೀಜಾಗಿರಲ್ಲ, ಜಿಡ್ಡು ಕೂಡ ಏನಾಗಿಲ್ಲ. ಜಿಡ್ಡು ಅಂದರೆ ಈ ಅಪ್ಪಿತಪ್ಪಿ ನಾನು ಏನಾದರೂ ಚಪಾತಿ ಏನಾದರೂ ಮಾಡಿದ್ರೆ ಅವಾಗ ನಾನು ಇಲ್ಲೇ ಲಟ್ಟಿಸ್ಕೊಳ್ಳೋದ್ರಿಂದ ಇಲ್ಲಿ ಗಲೀಜಾಗುತ್ತೆ. ಅಷ್ಟು ಬಿಟ್ಟರೆ ನಾರ್ಮಲಿ ಏನು ಗಲೀಜಾಗಲ್ಲ ಇಲ್ಲಿ. ಹಾಗೆ ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಕಿಟಕಿ ಎಲ್ಲನೂ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಕಿಟಕಿ ಜಾಸ್ತಿ ತೆಗಿಯೋದಿಲ್ವಲ್ಲ ಗೈಸ್, ಹಾಗಾಗಿ ಈ ಸೈಡ್ ಪೂರ್ತಿ ಸ್ವಲ್ಪ ಗಲೀಜಾಗ್ಬಿಡುತ್ತೆ. ಹೊರ್ಗಡೆಯಿಂದ ಧೂಳು, ಮೆಸ್ಸು ಹಾಳಾಗಿರೋದ್ರಿಂದ ಹೊರ್ಗಡೆಯಿಂದ ಧೂಳು ಬೀಳುತ್ತಲ್ಲ, ಸೊ ಹಂಗಾಗಿ ಇದಿಷ್ಟು ಗಲೀಜಾಗ್ಬಿಡುತ್ತೆ ಇಲ್ಲೆಲ್ಲ. ಸೊ ಹಂಗಾಗಿ ಈ ಕೌಂಟರ್ ಟಾಪ್ ಒರೆಸ್ಕೊಂಡಾಗ ನೀಟಾಗಿ ಅದನ್ನು ಕೂಡ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಓಕೆ ಫ್ರೆಂಡ್ಸ್, ಗ್ಯಾಸ್ ಸ್ಟವ್ವು ಹಾಗೆ ಕೌಂಟರ್ ಟಾಪಿನ ಕೆಲಸ ಎಲ್ಲ ಸದ್ಯಕ್ಕೆ ಮುಗೀತು. ಸೊ ನಾನೀಗ ಪಾತ್ರೆನೆಲ್ಲ ಆಚೆಗೆ ಹಾಕ್ಬಿಟ್ಟು ಬಂದ್ಬಿಡ್ತೀನಿ. ಈ ಪಾತ್ರೆನೆಲ್ಲ ಆಚೆಗೆ ಹಾಕ್ಬಿಟ್ಟು ಮನೆಯೆಲ್ಲ ಕಸ ಎಲ್ಲ ನೀಟಾಗಿ ಗುಡಿಸ್ಕೊಂಡು ಅಡುಗೆ ಮನೆ ಒರೆಸಿದ್ರೆ ಅಡುಗೆ ಮನೆ ಕ್ಲೀನ್ ಆಗುತ್ತೆ. ನಾನು ನಿಮಗೆ ಹೇಳ್ದಂಗೆ ನಮ್ಮ ಮನೇಲಿ ಸಿಂಕೆಲ್ಲ ಏನಿಲ್ಲ, ನಾನು ಆಚೆನೇ ಪಾತ್ರೆ ಎಲ್ಲ ತೊಳೆಯೋದು. ಸೊ ಹಂಗಾಗಿ ಆಚೆ ಕಡೆ ಇಟ್ಬಿಟ್ಟು ಆಮೇಲೆ ತೊಳ್ಕೊತೀನಿ. ಆ್ಯಕ್ಚುಲಿ ಹಾಗೇನೆ ಬೆಳಿಗ್ಗೆ ರೊಟ್ಟಿ ಮಾಡಿದ್ನಲ್ಲ, ಸೊ ಹಂಗಾಗಿ ಅಷ್ಟೊಂದು ಪಾತ್ರೆ ಆಗಿತ್ತು. ಅಲ್ಲದೆ ನಿನ್ನೆ ಸಾಂಬಾರು ಮಾಡಿದ್ದೆ, ಸೊ ಅದು ಕುಕ್ಕರು ಕೂಡ ಚೇಂಜ್ ಮಾಡಿದೆ, ಹಂಗಾಗಿ ಸ್ವಲ್ಪ ಪಾತ್ರೆ ಜಾಸ್ತಿ ಆಗಿದೆ. ಇಷ್ಟೊತ್ತಲ್ಲ ಅಷ್ಟೇ ನನ್ನ ಪಾತ್ರೆ, ಇನ್ನು ಸಂಜೆ ಮೇಲೆಲ್ಲ ಇಷ್ಟೊಂದು ಪಾತ್ರೆ ಏನಿರಲ್ಲ. ಆ ಕಡೆ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಆಯಿತು. ಇನ್ನು ಇಲ್ಲಿ ನಾನು ಈರುಳ್ಳಿ, ತರಕಾರಿ, ಕೆಲವೊಂದು ಹೊರಗಡೆ ಇಡೋ ಅಂಥ ಐಟಮ್ಗಳನ್ನ ಈ ಸೈಡ್ ಇಟ್ಕೊಂಡಿರ್ತೀನಿ. ಸೊ ಇದೊಂದು ಕ್ಲೀನ್ ಮಾಡಿದ್ರೆ ಅಡುಗೆ ಮನೆ ಕ್ಲೀನಿಂಗ್ ಆಗುತ್ತೆ. ಇದೊಂದು ಕ್ಲೀನಿಂಗ್ ಅಂದರೆ ಸ್ವಲ್ಪ ಜಾಸ್ತಿ ಏನಿಲ್ಲ, ನಾನು ಅವಾಗವಾಗ ಇದು ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಸ್ವಲ್ಪ ಧೂಳು, ಈ ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ ಗಲೀಜಿರುತ್ತಾ, ಸೊ ಅದ್ರದ್ದೇ ಧೂಳು ಇರುತ್ತೆ. ಸೊ ಹಂಗಾಗಿ ಇದನ್ನು ಡೈಲಿ ಅವಾಗವಾಗ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ. ಹಾಗೆ ಬೆಳಗ್ಗೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಖಾಲಿಯಾಗಿತ್ತು, ಬೆಳ್ಳುಳ್ಳಿ ಸ್ವಲ್ಪ ಟೊಮೊಟೊ ಎಲ್ಲ ಖಾಲಿಯಾಗಿತ್ತು. ಸೊ ಹಂಗಾಗಿ ಹಸ್ಬೆಂಡ್ ತಂದು ಕೊಟ್ಟೋಗಿದ್ರು.
ನಾನೊಂದು 4 ಇದೆ ಇನ್ನೂ ಇದೆ ಅಂದಾಗಲೇ ಹೇಳ್ಬಿಡ್ತೀನಿ ಅವರಿಗೆ. ಹಂಗಾಗಿ ಅವರು ತಂದು ಕೊಟ್ಟಿದ್ರು. ಇನ್ನೂ ಇತ್ತು ಟೊಮೊಟೊ, ಇಲ್ಲಾಂದರೆ ಬೈತಾರೆ ಅವರು, ಇನ್ನೂ 2-3 ಇದ್ದಂಗೆ ಹೇಳ್ಬೇಕು, ಎಲ್ಲ ಖಾಲಿ ಆದಮೇಲೆ ಹೇಳ್ತಾರಾ ಅಂತ ಹೇಳಿ ಬೈತಾರೆ. ಸೊ ಹಂಗಾಗಿ ಇನ್ನೂ ಇತ್ತು ಟೊಮೊಟೊ, ಹೇಗೂ ಹೋಗಿದ್ರಲ್ಲ ಅಂತೇಳಿ ಹಾಗೆ ಟೊಮೊಟೊ ಸ್ವಲ್ಪ ಬೆಳ್ಳುಳ್ಳಿ ಬೇಕಿತ್ತು, ಹಾಗಾಗಿ ಬೆಳ್ಳುಳ್ಳಿನೂ ಖಾಲಿಯಾಗಿತ್ತು, ಎರಡು ತಂದು ಕೊಟ್ಬಿಟ್ಟು ಅವರು ಡ್ಯೂಟಿಯಿಂದ ಪರ್ಮಿಷನ್ ತೊಗೊಂಬಂದಿದ್ರು, ಏನೋ ಕೆಲಸ ಇತ್ತು ಅಂತೇಳಿ. ಹೇಗೂ ಬಂದಿದ್ನಲ್ಲ ಅಂತೇಳಿ ಮಟನ್ನು ಮತ್ತು ಸ್ವಲ್ಪ ತರಕಾರಿ ಇದೊಂದೆರಡು ಐಟಮ್ ಖಾಲಿಯಾಗಿತ್ತು, ಅದು ತಂದು ಕೊಟ್ಟೋಗಿದ್ರು. ಸೊ ಇದನ್ನು ಕೂಡ ಹಾಗೆ ಸಪ್ರೇಟ್ ಮಾಡಿಕೊಂಡೆ. ಮನೆ ಕ್ಲೀನು ಮುಗೀತು. ಇನ್ನೊಂದು ಸ್ವಲ್ಪ ಮಿಕ್ಸಿ ಒಂಚೂರು ಒರೆಸ್ಕೊಂಡಿಲ್ಲ, ಒಂಚೂರು ಒರೆಸ್ಕೊಂಡ್ಬಿಟ್ರೆ ನಾನು ರುಬ್ದಾಗ ರುಬ್ದಾಗ ಅಲ್ಲಲ್ಲೇ ಒರೆಸ್ಕೊಂಬಿಡ್ತೀನಿ. ಸೊ ಹಂಗಾಗಿ ಏನು ಜಾಸ್ತಿ ಗಲೀಜಾಗಿರಲ್ಲ ನಮ್ಮ ಮಿಕ್ಸಿ. ರುಬ್ಬಿ ಅಪ್ಪಿ ತಪ್ಪಿ ಏನಾದ್ರು ಚೆಲ್ಲಿದ್ರೆ ಅಲ್ಲೇ ಸ್ಪಾಟಲ್ಲೇ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸೊ ಹಂಗಾಗಿ ನಮ್ಮ ಮಿಕ್ಸಿಯೆಲ್ಲ ಏನು ಅಷ್ಟೊಂದು ಗಲೀಜಾಗಿರಲ್ಲ. ಓಕೆ, ಈಗ ಮನೆ ಒರೆಸ್ಕೊಂಡ್ಬಂದ್ಬಿಟ್ರೆ ಕೆಲಸ ಮುಗೀತು. ಓಕೆ ಫ್ರೆಂಡ್ಸ್, ನೀಟಾಗಿ ಕಸ ಗುಡಿಸ್ಕೊಂಡ್ರೆ ಮನೆ ಒರೆಸ್ಕೊಳ್ಳೋಕೆ ಈಸಿ ಆಗುತ್ತೆ. ಎಲ್ಲದನ್ನು ಯಾವಾಗಲೂ ಒರ್ಸೋಕೆ ಹೋಗಲ್ಲ. ಅಡುಗೆ ಮನೆ ಮಾತ್ರ ಇಲ್ಲಿ ಜಾಸ್ತಿ ನಾನು ಅನ್ನೋದಕ್ಕಿಂತ ಹೆಣ್ಮಕ್ಳು ಆಲ್ಮೋಸ್ಟು ಅಡುಗೆ ಮನೆಯಲ್ಲೇ ಜಾಸ್ತಿ ಅಲ್ವಾ. ಸೊ ಅವ್ರ ಟೈಮ್ ಕಳೆಯೋದೇ ಅಡುಗೆ ಮನೇಲಿ ಆಗಿರೋದ್ರಿಂದ ಸ್ವಲ್ಪ ಗಲೀಜು ಅಲ್ಲೇ ಜಾಸ್ತಿ. ಏಕೆಂದರೆ ಅಡುಗೆ ಮಾಡೋದು, ತಿಂಡಿ ಮಾಡೋದು, ಹಾಗಾಗಿ ಸ್ವಲ್ಪ ಅಲ್ಲೇ ಕೆಲಸ ಜಾಸ್ತಿ ಇರೋದ್ರಿಂದ ಇಲ್ಲಿ ಅದರಲ್ಲೂ ನಮ್ಮನೆ ಅಡುಗೆ ಮನೆಯಲ್ಲಿ ಫ್ರೆಂಡ್ಸ್ ಈ ಸೈಡ್ ಮಾತ್ರ ಸಿಕ್ಕಾಪಟ್ಟೆ ಗಲೀಜಾಗುತ್ತೆ. ಯಾಕೆಂದರೆ ನಾನು ತರಕಾರಿ ಕೂಡ ಎಲ್ಲ ಇಲ್ಲೇ ಹೆಚ್ಕೊಂಡು ತಿನ್ನೋ ಬೇಗ ಬೇಗ ಆಗುತ್ತೆ ಅಂತ ಆ ತರಕಾರಿ ಎಲ್ಲ ಹಚ್ಕೊಳ್ಳೋದು ಮತ್ತು ಅಕ್ಕಿ ಎಲ್ಲ ಇಲ್ಲೇ ನಿಂತ್ಕೊಂಡು ತೊಳೆಯೋದ್ರಿಂದ ಮತ್ತು ಹಸಿಟ್ಟೆಲ್ಲ ಇಲ್ಲೇ ಕಲ್ಸ್ಕೊಳ್ಳೋದು, ಆ ಥರ ಮಾಡೋದ್ರಿಂದ ಇಲ್ಲಿ ಸ್ವಲ್ಪ ಎಲ್ಲ ಇಲ್ಲಿ ಜಾಸ್ತಿ ಗಲೀಜಾಗುತ್ತೆ. ಸೊ ಹಂಗಾಗಿ ನಾನು ಇದು ಇಲ್ಲಿ ಮಾತ್ರ ಯಾವಾಗಲೂ ಒರೆಸ್ತಾ ಇರ್ತೀನಿ ಅಡುಗೆ ಮನೇನ. ಬೆಳಿಗ್ಗೆ ಹೊತ್ತೇ ಮಾಡ್ಕೋಬೋದು ಫ್ರೆಂಡ್ಸ್, ಇನ್ನು ಬೆಳಿಗ್ಗೆ ಹೊತ್ತೇ ಮಾಡ್ಕೋಬೋದು. ಅಂದರೆ ನನ್ನ ಮಗನ ಸ್ಕೂಲಿಗೆ ಕಳಿಸಿ ನನ್ನ ಹಸ್ಬೆಂಡ್ನ ಡ್ಯೂಟಿಗೆ ಕಳ್ಸಿದ್ಮೇಲೆ ನಾನು ಸಂಜೆವರೆಗೂ ನಾನು ಒಬ್ಬಳೇ ಆಗ್ಬಿಡ್ತೀನಿ. ಸೊ ಹಂಗಾಗಿ ನಾನು ನಿಧಾನವಾಗೇ ಕ್ಲೀನ್ ಮಾಡ್ಕೊತೀನಿ. ನನ್ನ ಕೆಲಸ ಎಲ್ಲ ಮಾಡ್ಕೊತಾ ಇದ್ದರೆ ಬೇಜಾರು ಕಳೆಯುತ್ತೆ. ಹಾಗೆಯೇ ಇಷ್ಟೊತ್ತಿನ ಮೇಲೆ ಸ್ವಲ್ಪ ಅಂಗಡಿ ವ್ಯವಹಾರನೂ ಕಡಿಮೆ ಇರೋದ್ರಿಂದ ತುಂಬ ಬೋರ್ ಹೊಡೆಯುತ್ತಾ. ಸೊ ಹಂಗಾಗಿ ನನ್ನ ಕೆಲಸಗಳನ್ನ ಇಷ್ಟೊತ್ತಿನ ಮೇಲೆ ಮಾಡ್ಕೊತೀನಿ. ಈಗ ತಿಂಡಿ ಎಲ್ಲ ತಿಂದಿದ್ದೀನಿ, ತಿಂಡಿ ಎಲ್ಲ ತಿಂದ್ಬಿಟ್ಟು ಕೆಲಸ ಶುರು ಮಾಡ್ಕೊಂಡಿದ್ದೀನಿ.
ಬೆಳಿಗ್ಗೆನೆ ಸಿಂಪಲ್ಲಾಗಿ ಅಲ್ಲಿ ಹೊರಗಡೆದೆಲ್ಲ ಕಸ ಗುಡಿಸ್ಕೊಂಡಿದ್ದೆ, ಹಾಲ್ ರೂಮು ಎಲ್ಲದನ್ನು. ಇದೊಂದು ಮಾತ್ರ ಬ್ಯಾಲೆನ್ಸ್ ಉಳಿಸ್ಕೊಂಡಿದೆ. ಸೊ ಇದೊಂದು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮನೆ ಒರೆಸ್ಬೇಕಾದ್ರೆ ಸಿಕ್ಕಣ. ಓಕೆ ಫ್ರೆಂಡ್ಸ್, ಮನೆ ಒಂದು ಒರೆಸ್ಬಿಟ್ರೆ, ಅಡುಗೆ ರೂಮ್ ಒಂದು ಒರೆಸಿದ್ರೆ ನೀಟಾಗಿ ಕ್ಲೀನ್ ಆಗುತ್ತೆ ಅಡುಗೆ ಮನೆ. ಮನೆ ಒರ್ಸೋಕೆ ಕೋಲ್ ನೋಡಿ ನಗಬೇಡಿ, ನಾನೇ ಮಾಡ್ಕೊಂಡಿದ್ದು. ಏನಪ್ಪ ಅಂದರೆ, ಸ್ಟಾರ್ಟಿಂಗ್ ಒಂದು ಕೋಲ್ ತೊಗೊತೀನಿ, ಅಂದರೆ ಮನೆ ಒರ್ಸೋ ಕೋಲ್ ತೊಗೊಂಡು ಅದು ಯೂಸ್ ಮಾಡಿಕೊಂಡು, ಯೂಸ್ ಆದಮೇಲೆ ಏನು ಮಾಡ್ತೀನಿ, ಅದೆಲ್ಲ ಸೌದೋದಂಗೆ ಆಗುತ್ತಲ್ಲ, ನೀರೆಲ್ಲ ಹಿಂಡಲ್ಲ, ಅದು ನಂಗೆ ಇಷ್ಟ ಆಗಲ್ಲ ಗೈಸ್. ನೀರೆಲ್ಲ ಹಿಂಡಲ್ಲ ಅದು ಚೆನ್ನಾಗೆ. ಸೊ ಹಂಗಾಗಿ ನಾನೇನು ಮಾಡ್ತೀನಿ, ಅದು ಸ್ವಲ್ಪ ಹಳೇದಾಗ್ತಿದ್ದಂಗೆ ಅದು ಮುಂದೆಗಡೆದೆಲ್ಲ ತೆಗ್ದಾಕ್ಬಿಟ್ಟು, ಇದು ಮನೇಲಿ ಹಳೇದು ಟೀ ಶರ್ಟ್ಗಳಿರ್ತವೆ, ಅದು ನಮ್ಮ ಮನೇಲಿ ಯೂಸ್ ಮಾಡದೇ ಇರೋ ಟೀ ಶರ್ಟ್ಗಳು. ಸೊ ನಂದು ಆಗಲಿ, ನಮ್ಮ ಯಜಮಾನ್ರದ್ದು, ಸಾರಿ ನನ್ನ ಮಗಂದಾಗಲಿ ನನ್ನ ಯಜಮಾನ್ರದ್ದಾಗಲಿ ಟೀ ಶರ್ಟ್ಗಳಿರ್ತವೆ. ಸೊ ಅವನ್ನೆಲ್ಲ ನೀಟಾಗೆ ಕಟ್ ಮಾಡ್ಕೊಂಡ್ಬಿಡ್ತೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಇದನ್ನು ನಾನೇ ರೆಡಿ ಮಾಡ್ಕೊಂಡಿರೋದು. ನೀರೆಲ್ಲ ತುಂಬ ಚೆನ್ನಾಗಿ ಹಿಂಡುತ್ತೆ. ಸೊ ಹಂಗಾಗಿ ನನಗೆ ಇದೇ ಇಷ್ಟ. ನಾನು ಇದರಲ್ಲೇ ಮನೆ ಒರೆಸೋದು. ಇದೇನಾದ್ರು ಅಪ್ಪಿತಪ್ಪಿ ಕೋಲ್ ಮುರಿದೋದ್ರೆ ಈ ಥರದ್ದು ಇನ್ನೊಂದು ಬೇರೆ ಮಾಡ್ಕೊತೀನಿ, ಬಟ್ಟೆ ಬೇರೆ ಹಾಕಿ ಅಷ್ಟೇ. ಮನೆ ಒರೆಸುವಾಗ ಇವೆಲ್ಲ ನೀಟಾಗಿ ಎಳ್ಕೊಂಡು ಗುಡಿಸ್ಕೊಂಡು ಒರೆಸ್ಕೊಂಡ್ರೆ ನೀಟ್ ಅನಿಸುತ್ತೆ. ಅರ್ಧಂಬರ್ಧ ಒರೆಸಿದ್ರೆ ಸಮಾಧಾನ ಆಗಲ್ಲ. ಇದೆಲ್ಲ ನೀಟಾಗಿ ಎಳ್ಕೊಂಡು ಒರೆಸ್ಕೊಂಬಿಡ್ತೀನಿ. ಒರೆಸ್ಕೊಂಡ್ರೆ ಫುಲ್ಲು ಕ್ಲೀನ್ ಆದಂಗೆ. ಇದು ನಿಮಗಾಗಲೇ ಹೇಳಿದ್ದೆ, ನಾನು ಕಿಚನ್ ಟೂರ್ ಮಾಡಿದಾಗ ನಾನು ಎಕ್ಸ್ಟ್ರಾ ಒಂದೊಂದು ಟೈಮು ಅಡುಗೆ ಮಾಡೋ ದಿನ ಎಕ್ಸ್ಟ್ರಾ ಅದೊಂದು ಬಕೆಟಲ್ಲಿ ನೀರು ತುಂಬಿಸ್ಕೊತೀನಿ, ಅವತ್ತಿಗೆ ಖಾಲಿ ಆಗುತ್ತೆ ಅದೊಂದು. ಆಮೇಲೆ ಹಂಡೆ ನೀರೇ ಯೂಸ್ ಮಾಡ್ಕೊತೀನಿ ಅಂತ. ಇವಾಗ ಸ್ವಲ್ಪ ಅಡುಗೆ ಮಾಡೋದಿದೆ. ನನ್ನ ಹಸ್ಬೆಂಡು ಬೆಳಿಗ್ಗೆನೇ ಇತ್ತು, ಸಾರಿ ಬೆಳಗ್ಗೆ ಅಂತೀನಿ, ಈಗ ಒಂದು 1 ಅವರ್ ಆಯಿತು. matan keema ತಂದ್ಕೊಟ್ಟು ಹೋಗಿದ್ದಾರೆ. ಸೊ ಅಡುಗೆ ಬೇರೆ ಮಾಡಬೇಕು, ಸಂಜೆ ಅಡುಗೆ. ಈಗೇನಿಲ್ಲ, ಈಗ ಸಾಂಬಾರೆಲ್ಲ ಇದೆ. ಸೊ ನಾನು ಅಡುಗೆ ಮಾಡಿಟ್ಬಿಟ್ಟು ಸದ್ಯ ಈಗೇನು ಊಟ ಮಾಡಲ್ಲ, ನಾನು ಸಾಯಂಕಾಲಕ್ಕೆ ಊಟ ಮಾಡ್ತೀನಿ. ಇವತ್ತು ಮಂಗಳವಾರ ಅಲ್ವಾ, ಸ್ವಲ್ಪ ದೀಪ ಹಚ್ಚೋದೆಲ್ಲ ಇದೆ. ಸೊ ಅಡುಗೆ ಅಂತೂ ಮಾಡಿಡ್ತೀನಿ, ಸಾಯಂಕಾಲ ಊಟ ಮಾಡ್ಕೊತೀನಿ. ಸಾಯಂಕಾಲ ಊಟ ಮಾಡಿದ್ರೆ ಆಮೇಲೆ ಸರಿ ಹೋಗುತ್ತೆ. ಅಷ್ಟೊತ್ತಿಗೆ ದೀಪ ಎಲ್ಲ ಹಚ್ಚಂಗಿರುತ್ತಲ್ಲ.
ಈಗ ತಿಂದ್ಬಿಟ್ರೆ ಆಮೇಲೆ ದೀಪ ಎಲ್ಲ ಹಚ್ಚೋಕ್ಕಾಗಲ್ಲ ಗೈಸ್, ನಂಗೆ ಸಮಾಧಾನ ಆಗಲ್ಲ, ಹೊಟ್ಟೆ ಒಳಗಿರ್ತದು. ಸ್ನಾನ ಮಾಡ್ಕೊಂಡು ಹಚ್ಚಿದ್ರೆ ಏನು ಬಂತು ಭಾಗ್ಯ ಅಲ್ವಾ? ಅದು ತಿಂದಮೇಲೆ ಹಚ್ಚಿದ್ರೆ ಏನು ಬಂತು ಭಾಗ್ಯ ಫ್ರೆಂಡ್ಸ್, ಅದು ಹೇಗೂ ಹೊಟ್ಟೆ ಒಳಗೆ ಇರುತ್ತೆ. ಆಮೇಲೆ ಸ್ನಾನ ಮಾಡಿದ್ರೆ ಅದು ಹೊಟ್ಟೆ ಒಳಗಿಂದ ಏನು ಹೋಗುತ್ತಾ? ಇಲ್ಲ, ಹೋಗಲ್ಲ. ಸೊ ಹಂಗಾಗಿ ಅಡುಗೆ ಅಂತೂ ಮಾಡಿರ್ತೀನಿ. ಮಾಡಿಟ್ಬಿಟ್ಟು ನಾನು ಸಂಜೆ ಪೂಜೆ ಎಲ್ಲ ಮಾಡಿದ್ಮೇಲೆ ಊಟ ಮಾಡ್ತೀನಿ. ಅನ್ಯತಾ ಭಾವಿಸ್ಬೇಡಿ ಅಷ್ಟೇ, ಅನ್ಯತಾ ಭಾವಿಸ್ಬೇಡಿ. ಓ ಮಟನ್ ಸಾಂಬಾರು ಮಾಡಿ ದೀಪ ಹಚ್ತಾರೆ ಅಂತ ಅಂದ್ಕೋಬೇಡಿ. ಓಕೆ, ಈ ಪೂರ್ತಿ ಎಲ್ಲ ವರ್ಷ ಇನ್ನೇನು ವರ್ಷ ಆಯಿತು, ಪೂರ್ತಿ ಕ್ಲೀನ್ ಆದಮೇಲೆ ನಿಮಗೆ ಮತ್ತೆ ಒಂದ್ಸಲ ತೋರಿಸ್ತೀನಿ. ಇದು ನಾನೇ ಎಣ್ದಿದ್ದು ಫ್ರೆಂಡ್ಸ್. ಈ ಥರ ಹೇಗೆ ಎಣೆಯೋದು ಅಂತ ಏನಾದರೂ ನಿಮಗೆ ಹೇಳ್ಕೊಡ್ಬೇಕು ಅಂದರೆ ನನಗೆ ಕಾಮೆಂಟ್ ಮಾಡಿ, ನಾನು ಬೇಕಾದ್ರೆ ಹೇಳ್ಕೊಡ್ತೀನಿ. ಹೇಳ್ಕೊಟ್ಟು ಅದ್ರದ್ದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇಲ್ಲೊಂದು ಇರಬೇಕು, ಹಾಗೇನೆ ನನ್ನ ಬಾಗಿಲಿಗೆ ಇಲ್ಲಿಗೊಂದು ಹಾಕೊತೀನಿ. ಇಲ್ಲಿಗೂ ಮ್ಯಾಟ್ ಇದೆ, ಬಟ್ ನೀರು ಚೆನ್ನಾಗಿ ಹಿಂಡಲ್ಲ. ಸ್ಯಾರಿ ಅಲ್ವಾ ಅವು, ಸಿಲ್ಕ್ ಸ್ಯಾರಿ, ಸಿಂಥೆಟಿಕ್ ಸ್ಯಾರಿ. ನಂಗೆ ಹಂಗಾಗಿ ಇಲ್ಲೊಂದು ಸ್ವಲ್ಪ ಕಾಟನಿಂದು, ಅದು ಸ್ವಲ್ಪ ಕಾಟನ್ ಟೈಪ್ ಬರುತ್ತೆ, ಹಂಗಾಗಿ ನಡೆಯುತ್ತೆ. ಇಲ್ಲಿ ಸ್ವಲ್ಪ ಕಾಟನಿಂದ ಇರಬೇಕು. ಸೊ ಹಂಗಾಗಿ ಇಲ್ಲಿ ಕಾಟನಿಂದ ಒಂದು ಹಾಕ್ಕೊತಾ ಇದ್ದೀನಿ. ಫೈನಲಿ ನನ್ನ ಅಡುಗೆ ಮನೆ ಕ್ಲೀನ್ ಮುಗೀತು ನೋಡಿ. ಗ್ಯಾಸ್ ಸ್ಟವ್ ಎಲ್ಲ ನೀಟಾಗಿ ಕ್ಲೀನಾಗಿದೆ, ಕೌಂಟರ್ ಟಾಪು ಸೂತ ಕ್ಲೀನಾಗಿದೆ ನೀಟಾಗಿ ನೋಡಿ. ಎಲ್ಲ ನೀಟಾಗಿ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇದು ನೋಡಿ, ಇದು ಬೆಳಗ್ಗೆ ಸ್ವಲ್ಪ ಚಪಾತಿ ಹಿಟ್ಟು ತೊಗೊಂಡಿದ್ದೆ, ಇದನ್ನು ಹಾಗೆ ಬಾಕ್ಸ್ಗೆ ಹಾಕಬೇಕು, ಹಾಕ್ಕೊತೀನಿ. ಈ ರೀತಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಪಾತ್ರೆಗಳು ತೊಳೆದಾಯಿತು. ನೀರು ಸೋರ್ಲಿಕ್ಕೆ ಡಬ್ಬಿಗೆ ಹಾಕ್ಕೊತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ನಾನೇನು ರೆಸಿಪಿ ತೋರಿಸ್ತಾ ಇಲ್ಲ, ಹಾಗೆ ರ್ಯಾಂಡಮಾಗಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಅದೇ ಸ್ವಲ್ಪ ಮಟನ್ ತಂದಿದ್ದಾರೆ, ಹಾಗೆ ಅದಕ್ಕೆ ಕೈಮಾ ಕೂಡ ತೊಗೊಬಂದಿದ್ದಾರೆ. ಏನಿಲ್ಲ ಫ್ರೆಂಡ್ಸ್, ನಾನು ಮಟನ್ ಸಾರಿನ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಸೇಮ್ ಮಸಾಲೆನೇ ಸ್ವಲ್ಪ ಗಟ್ಟಿಯಾಗಿ ರುಬ್ಕೋಬೇಕಷ್ಟೇ. ಗಟ್ಟಿಯಾಗಿ ರುಬ್ಕೊಂಡು ಎಕ್ಸ್ಟ್ರಾ ಏನು ಆ್ಯಡ್ ಮಾಡಬೇಕಂದ್ರೆ ಅದಕ್ಕೆ ಕಡಲೆ ಹುಡಿ, ಕಡಲೆನ ಒಂದು 2 ಸ್ಪೂನ್ 3 ಸ್ಪೂನಷ್ಟು ಕಡಲೆ ಹುಡಿ ಮಾಡಿಕೊಂಡು ಅದಕ್ಕೆ ಒಂದು ಮೊಟ್ಟೆ ಹಾಕ್ಕೊಂಡು ನೀಟಾಗಿ ಕೈಮಾ ಪೀಸ್ ಇರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಕಲಿಸ್ಕೊಂಡು ಈ ಮಸಾಲೆ ಗಟ್ಟಿಗೆ ರುಬ್ಕೊಂಡಿರ್ತೀವಲ್ಲ ಮಸಾಲೆ, ಮಾಮೂಲಿ ಮಟನ್ ಸಾಂಬಾರಿಗೆ ನಿಮಗೆ ಗೊತ್ತಿಲ್ಲ ಅಂದರೆ ಬೇಕಾದ್ರೆ ನನ್ನ ಪ್ರೀವಿಯಸ್ ವೀಡಿಯೋದಲ್ಲಿ ಇದೆ ಮಟನ್ ಸಾಂಬಾರು ಅಂತೇಳಿ, ಅದೇ ಸೇಮ್ ಮಸಾಲೆನೇ ನಾನೀಗ ಇದಕ್ಕೆ ಆ್ಯಡ್ ಮಾಡ್ತಿರೋದು. ಸೊ ಅದನ್ನು ಗಟ್ಟಿಯಾಗಿ ರುಬ್ಕೊಂಡು ಆ ಮಸಾಲೆನ ಕೈಮಾ ಪೀಸಿಗೆಲ್ಲ ಸೇರಿಸ್ಕೊಂಡು ನೀಟಾಗಿ ಕಲಿಸ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಒಂದು round just on and off ಮಾಡಿಕೊಂಡ್ರೆ ಸಾಕು. ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ಅದನ್ನು ಉಂಡೆ ಟೈಪು ಕಟ್ಟಿಟ್ಕೊಬೇಕು ಅಷ್ಟೇ. ಇದು ನಾರ್ಮಲ್ ಸಾಂಬಾರು, ಮಟನ್ ಸಾಂಬಾರು ಹೇಗೆ ಮಾಡ್ತೀವೋ ಹಾಗೆ ಏನು ಮಟನ್ ಸಾಂಬಾರು ಟೈಪೇ ಮಾಡಿಕೊಂಡು ಅದು ವಿಷಲೆಲ್ಲ ಎಷ್ಟು ವಿಷಲ್ಲು, ಮಟನ್ ಯಾವ ರೀತಿ ಬೇಯಿಸ್ಕೋಬೇಕು ಆ ರೀತಿ ಅಂದರೆ ಬಳ್ತಿರೋ ಮಟನ್ ಆದರೆ ಒಂದು 5 to 6, ಎಳೆ ಮಟನ್ ಆದರೆ ಒಂದು 3, 2 to 3 ಅಷ್ಟೇ ಸಾಕು. ಇಷ್ಟು ವಿಷಲ್ ಮಾಡಿಕೊಂಡು ಸಾಂಬಾರು ನಾರ್ಮಲಿ ಸಾಂಬಾರು ಮಾಡ್ಕೊಬೇಕು. ನೆಕ್ಸ್ಟು ವಿಷಲ್ ಬಂದು ವಿಷಲೆಲ್ಲ ಆರಾದಮೇಲೆ ನೀವು ಅದು ಫುಲ್ಲು ಸ್ಲಿಮ್ಮಲ್ಲಿ ಇಡಬೇಕು. ಫುಲ್ಲು ಸ್ಲಿಮ್ಮಲ್ಲಿಟ್ಟು ನಾವು ಮಾಡ್ಕೊಂಡಿರ್ತೀವಲ್ಲ ಕೈಮಾ ಬಾಲ್ಸು, ಅದನ್ನೆಲ್ಲನೂ ನೀಟಾಗಿ ಒಂದೊಂದೇ ನಿಧಾನವಾಗಿ ಬಿಡಬೇಕು. ಅದರೊಳಗೆ ನಿಧಾನವಾಗಿ ಬಿಟ್ಟ ಮೇಲೆ ಒಂದು 15 ಮಿನಿಟ್ಸ್ ಆದರೆ ಸಾಕು ಫ್ರೆಂಡ್ಸ್. ಒಂದು 15 ಮಿನಿಟ್ಸು 20 ಮಿನಿಟ್ಸಲ್ಲಿ ಅದೆಲ್ಲ ಒಡಿದೇ ಇದ್ದರೆ ನೀಟಾಗಿ ಮೇಲೆ ಬರುತ್ತೆ. ಬೆಂದ ಮೇಲೆ ಕುಕ್ಕರಲ್ಲೇ ಮೇಲೆ ಬಂದು ತೇಲ್ತಾ ಇರುತ್ತೆ. ಸೊ ಅಷ್ಟೇ, ಇನ್ನೇನಿಲ್ಲ ಫ್ರೆಂಡ್ಸ್. ನಿಮ್ಗೇನಾದ್ರು ಈ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಫ್ರೆಂಡ್ಸ್, ಹಾಗೆ ಸಾಂಬಾರು ಕೂಡ ರೆಡಿಯಾಗಿದೆ ನೋಡಿ, ಈ ರೀತಿ ಬಂದಿದೆ ನೋಡಿ. ಕೈಮಾ ಉಂಡೆ ಒಂದು ಫೇಲ್ ಆಗಿಲ್ಲ, ನೀಟಾಗಿ ಬಂದಿದೆ. ಬೇಕಾದ್ರೆ ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹಾಗೆಯೇ ಬೆಳಗ್ಗೆ ಇಡ್ಲಿ ಮಾಡೋಣ ಅಂತೇಳಿ ಸ್ವಲ್ಪ ಅಕ್ಕಿ ನೆನೆ ಹಾಕಬೇಕಾಗಿತ್ತು. ಸೊ ಅಕ್ಕಿ ನೆನೆಸ್ತಾ ಇದ್ದೀನಿ ನೋಡಿ. ಒಂದು ಪಾವು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ ಅಕ್ಕಿ. ಪಾವು ಒಂದು ಸ್ವಲ್ಪ ಅಕ್ಕಿ ಹಾಕಿರೋದಕ್ಕೆ ಒಂದು ಅರ್ಧ ಪಾವ್ನಷ್ಟು ಉದ್ದಿನಬೇಳೆ ಹಾಕಬೇಕು. ಈ ರೀತಿ ಕ್ವಾಂಟಿಟಿಲಿ ಹಾಕಿದ್ರೆ ಇಡ್ಲಿ ತುಂಬಾ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ.
ಹಾಗೆ ನೆಕ್ಸ್ಟ್ ಅಕ್ಕಿನ ಒಂದು 4 to 5 times ನೀಟಾಗಿ ಕ್ಲೀನ್ ಮಾಡಬೇಕು. ಅಕ್ಕಿ ನೀರೊಳಗಿಂದ ನೀಟಾಗಿ ಕಾಣಬೇಕು, ಆ ರೀತಿ ನೀಟಾಗಿ ತೊಳ್ಕೊಬೇಕು. ಓಕೆ ಫ್ರೆಂಡ್ಸ್, ಇದು ಈಗ 5 ಟೈಮ್ಸು ತೊಳೆದಾಗಿದೆ ನೋಡಿ. ಈಗ ನೀರು ಹಾಕ್ತೀನಿ. ಎಷ್ಟು ನೀಟಾಗಿ ಅಕ್ಕಿ ನೀರೊಳಗಿಂದ ಅಕ್ಕಿ ಎಷ್ಟು ನೀಟಾಗಿ ಕಾಣುತ್ತೆ. ನೀರು ತಿಳಿದುಕೊಂಡಾಗ ಹಳ್ಳ ಕೆರೆಗಳಲ್ಲಿ ಕೆಳಗಡೆ ಕಲ್ಲು ಮಣ್ಣೆಲ್ಲ ನೀಟಾಗಿ ಕಾಣುತ್ತಲ್ಲ, ಆ ರೀತಿ ಇದು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ನೀರೊಳಗೆ ಅಕ್ಕಿ. ಇಲ್ಲಿದೆ ನೀರು, ಅಕ್ಕಿ ಈ ರೀತಿ ಕಾಣಬೇಕು. ಇಷ್ಟು ನೀಟಾಗಿ ತೊಳ್ಕೊಬೇಕು. ಇದು ರೇಷನ್ ಅಕ್ಕಿ, ರೇಷನ್ ಅಕ್ಕಿಲೇ ನಾನು ಇಡ್ಲಿ ಮಾಡ್ತಾ ಇರೋದು. ಈ ರೀತಿ ಕ್ಲೀನ್ ಮಾಡಿ ಒಂದು 2 to 3 hours ನೆನೆಗೆ ಬಿಡಬೇಕು. ಆಮೇಲೆ ರುಬ್ಬಬೇಕು. ಚೆನ್ನಾಗಿರುತ್ತೆ ಹಿಟ್ಟು. ಬೆಳಗ್ಗೆ ಇಡ್ಲಿಯೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ವಿಡಿಯೋ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, bye.